ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ ಅಪರಾಧ ಸಂಖ್ಯೆ ನೂರ ಎಂಬತ್ತೇಳು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂಡರ್ ಸೆಕ್ಷನ್ ಒನ್ ತ್ರೀ ಕ್ಲಾಸ್ ಫೈವ್ ಬಿಎನ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ ಓಟಾ ನೋಟ ಚಲಾವಣೆ ಮಾಡುತ್ತಿರುವವರ ಮೇಲೆ ಇದು ಕ್ರಮ ಆಗುತ್ತೆ ಅವತ್ತಿನ ದಿನ ರಾತ್ರಿ ಎಂಟು ಗಂಟೆಗೆ ಒಬ್ಬನು ರಾಜು ಮಮ್ದಾಫು ಅನ್ನುವಂತಹ ನಮ್ಮ ಪಿ ಐ ಅವರು ರೌಂಡ್ಸ್ ಅಲ್ಲಿ ಇದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಅಂತ ಹೇಳಿ ಇದೊಂದು ಹಾಲಿನಂಗಿರ್ತಾನೆ ಹಾಲಿನ ಅಂಗಡಿ ಪತ್ತೆ ಮಾಡ್ತಾನೆ ಅವ್ನು ಕೋಟಿ ಮಾಹಿತಿ ಬರೆದ ಚೆಕ್ ಮಾಡಿದಾಗ ಈ ಐದು ಕೋಟ ಸಿಗ್ತವೆ ಆತನನ್ನ ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದೊಡ್ಡಪ್ಪ ರಾಮರಟ್ಟಿ ಅಂತ ಏನಿರ್ತಾನೆ ಅವನ ಹತ್ರ ಸಿಕ್ತು ಕೊಟ್ಟ ಅಂತ ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರ ಕೂಡ ಇಪ್ಪತ್ತು ಫೋಟೋ ಇರ್ತವೆ ಅವನನ್ನ ವೆರಿಫೈ ಮಾಡಿದಾಗ ಅವನು ಮಾಲಿಕ್ಪುರ್ದ ಕಿರಣ್ ರಾಮಪ್ಪ ಹರಿಜನ್ ಅಂತೇಳಿ ಇಪ್ಪತ್ತೈದು ವರ್ಷ ಅವನತ್ರ ಅವನಿಗೆ ಅಂತ ಅವನ ಹತ್ರ ಸುಮಾರು ನೂರು ಕೋಟ ನೋಟುಗಳು ಸಿಗ್ತವೆ ಐದನೂರೋಟ ಮಾಲಿಂಗ್ ಪುರದ ಕಿರಣ್ ಭೀಮಪ್ಪ ಹರಿಜನ್ ಅನ್ನ ಎನ್ಕ್ವರಿ ಮಾಡಿದಾಗ ಅದು ಮತ್ತೆ ನಮ್ಮ ವಿಜಯಪುರ ಜಿಲ್ಲೆ ಕೋಲಾರ್ ಹತ್ತಿರದ ರಮೇಶ್ ಸವಳ ತೋಟ ಅನ್ನುವಂತ ವ್ಯಕ್ತಿ ಇಂಥರ ಬಂದಿದೆ ಅಂತ ಮಾಹಿತಿ ಬರುತ್ತೆ ಅವನ ಹತ್ರನೂ ಕೂಡ ಸುಮಾರು ನೂರ ಇಪ್ಪತ್ತು ಕೋಟ ನೋಟುಗಳು ಸಿಗ್ತವೆ ಈ ರೀತಿಯಾಗಿ ಒಟ್ಟು ನಾಲ್ಕು ಜನ ಆರೋಪಿತರಿಂದ ಸುಮಾರು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಐದನೂರು ಮುಖ ಒಟ್ಟು ಇನ್ನೂರ ನಾಲ್ವತ್ತೈದು ನಕಲಿ ನೋಟುಗಳಿತ್ತು ಅದನ್ನ ಪೊಲೀಸರು ಪತ್ತೆ ಮಾಡಿದ್ದಾರೆ ಮತ್ತೆ ಈ ನಾಲ್ಕನೇ ವ್ಯಕ್ತಿ ಅಂತ ಬರ್ಕರ್ ಎಲ್ಲಿ ಬಂತು ಯಾಕೆ ಕೊಟ್ರು ಅನ್ನೋದನ್ನ ತನಿಖೆಯನ್ನು ಯು